ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಮ್ಮ ಕೋಚ್ ರಣಸಿಂಗ್ ಶರಾವತ್ ಅವರು ಕನ್ನಡದಲ್ಲಿ ಮಾತಾಡ್ರು ಅಂತ ಹೇಳಬೇಕು. ಯಾವಾಗಪ್ಪ ಅಂತಂದ್ರೆ ಇದು ಬೆಂಗಳೂರು bengaluru bulls ಮತ್ತು ಬೆಂಗಳೂರು ಮ್ಯಾಚ್ ಆಗೋಕ್ಕಿಂತ ಮುಂಚೆನೇ ಮಾತಾಡ್ರು ಅಂತ ಹೇಳಬೇಕು. ಅಂದರೆ ಮ್ಯಾಚ್ ಟೈಮಲ್ಲಿ ಮಾತಾಡಿದ್ರು ಅಂತ ಹೇಳಬೇಕು. ಈ ವಿಡಿಯೋ ನನಗೆ ಈಗ ಸಿಕ್ತು, ಅದಕ್ಕೆ ವಿಡಿಯೋ ಮಾಡ್ತೇನೆ ಅಂತ ಹೇಳಬೇಕು. ಏನಂತ ಮಾತಾಡಿದ್ರು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಿಮಗೆಲ್ಲ ಗೊತ್ತಿರ್ಬೋದು, ಆರ್ ಸಿ ಬಿ ತಂಡ ಆಗಿರ್ಬೋದು, ನಮ್ಮ bengaluru bulls ತಂಡ ಆಗಿರ್ಬೋದು, ಯಾರೇ ಕೂಡ ಆ ತಂಡಕ್ಕೆ ಬತ್ತವರ ತಂಡ ಬಿಟ್ಟೋಕೆ ಮನಸ್ಸೇ ಪಡೋದಿಲ್ಲ ಅಂತ ಹೇಳ್ತೀನಿ. ಆ ರೀತಿ ನಮ್ಮ ಫ್ಯಾನ್ಸ್ ಇರುತ್ತಾರೆ ಮತ್ತು ಫ್ಯಾನ್ಸಲ್ಲಿ ಆ ರೀತಿ ಪ್ರೀತಿ ಕೂಡ ಕೊಡ್ತಾರೆ ಪ್ಲೇಯರ್ಸ್ಗಳಿಗೆ ಅಂತ ಹೇಳಬೇಕು. ಅವರು ಕೂಡ ಆ ರೀತಿ ನಂಬಿಕೆ ಉಳಿಸ್ಕೊಳ್ಳಿ ಅಂತ ಹೇಳಬೇಕು. ಈಗ ವಿರಾಟ್ ಕೊಹ್ಲಿ ಗೊತ್ತಿರ್ಬೋದು, Virat Kohli R C B ಬಿಟ್ಟು ಹೋಗೋದೇ ಇಲ್ಲ ಅಂತ ಹೇಳ್ತಾರೆ. ಅವ್ರೇನಾದ್ರು ಬೇರೆ ತಂಡಕ್ಕೆ ಹೋಗ್ತೀನಿ ಅಂತ ಅಂದರೆ ಅವ್ರು I P ಎಲ್ಗೆ ರಿಟೈರ್ಮೆಂಟ್ ಕೊಡ್ತಾರೆ ಅಂತ ಕೂಡ ಅನೌನ್ಸ್ ಮಾಡಿದೆ ಅಂತ ಹೇಳ್ಬೇಕು. ಆರ್ ಸಿ ಬಿ ಬಿಟ್ಟು ಆರ್ ಸಿ ಬಿನೂ ಬಿಡೋದಿಲ್ಲ, ಅವರು ಕೂಡ ಆರ್ ಸಿ ಬಿ ತಂಡನೂ ಕೂಡ ಬಿಡೋದಿಲ್ಲ ಅಂತ ಹೇಳಬೇಕು. ಆ ರೀತಿ ಬಾಂಧವ್ಯ ಇದೆ ಅಂತ ಹೇಳಬೇಕು ಆರ್ ಸಿ ಬಿ ಮತ್ತು ವಿರಾಟ್ ಕೊಹ್ಲಿಗೆ. ಇದು bengaluru bulls ಕೋಚ್ ಕೂಡ ಆಗಲೇ ಹೇಳಿದ್ರು ಅಂತ ಹೇಳಬೇಕು. ಈಗ ನಿನ್ನೆ ಮೊನ್ನೆ ಜೈ bengaluru bulls ಮತ್ತು ಬೆಂಗಳೂರು ಮ್ಯಾಚ್ ಆಗೋಕ್ಕಿಂತ ಮುಂಚೆ ಕೋಚ್ ಕನ್ನಡದಲ್ಲಿ ಮಾತಾಡ್ರು ಅಂತ ಹೇಳ್ಬೇಕು. ಏನಂತ ಮಾತಾಡ್ರಪ್ಪ ಅಂದರೆ, ನಮಸ್ಕಾರ ಕರ್ನಾ ಕರ್ನಾಟಕ, ನನಗೆ ಕರ್ನಾಟಕದ ಅಭಿಮಾನಿಗಳು ತುಂಬ ಇಷ್ಟ. ಯಾಕಂತಂದರೆ ಆರ್ ಸಿ ಬಿಲಿ ಆಗಿರ್ಬೋದು, ವಿರಾಟ್ ಕೊಹ್ಲಿಗೆ ಯಾವ ರೀತಿ ಸಪೋರ್ಟ್ ಕೊಡ್ತಾರೆ, ನಮಗೂ ಅದೇ ರೀತಿ ಸಪೋರ್ಟ್ ಕೊಡ್ತಾರೆ ಬೆಂಗಳೂರು ಬುಲ್ಸ್ಗೆ. ಮತ್ತು ಭಾರತ್ ಇವರೆಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ನಮ್ಮ bengaluru bulls ಪರದಿಂದಲೂ ಕೂಡ ಸುಮಾರು ಸ್ಟಾರ್ ಆಟಗಾರರು ಕೂಡ ಹೊರಗಿದ್ದಾರೆ. ಅವರು ಕೂಡ ಆ ರೀ ಆ ರೀತಿ ಸಪೋರ್ಟಾಗಿ ಕೊಡ್ತಾರೆ ಅಂತ ಹೇಳಬೇಕು. bengaluru bulls ಬಿಟ್ಟು ಇವರು ಕೂಡ ಪ್ರೀತಿಯನ್ನು ಅಭಿಮಾನಿಗಳು ಇನ್ನೂ ಕೂಡ ಕೊಡ್ತಾರೆ ಅಂತ ಹೇಳಬೇಕು. ಪವನ್ ಶೆರಾವತ್ ಆಗಿರ್ಬೋದು, ಪ್ರದೀಪ್, ಇವರಿಗೆಲ್ಲರೂ ಕೂಡ ಇನ್ನೂ ಕೂಡ ಅದೇ ಪ್ರೀತಿ ಕೊಡ್ತಾರೆ ಕನ್ನಡಿಗರು ಅಂತ ಹೇಳಬೇಕು. ನನಗೆ ಅದಕ್ಕೆ ಆ ಕಾರಣಕ್ಕೆ ಕನ್ನಡ ಅಂದರೆ ಇಷ್ಟ ಮತ್ತು ಕನ್ನಡದ ಅಭಿಮಾನಿಗಳು ತುಂಬ ಇಷ್ಟ, Bengaluru bulls R C B ತುಂಬ ಇಷ್ಟ ಅಂತ ಅಂದ್ಬಿಟ್ಟು ನಮ್ಮ ಕೋಚ್ ರಣಸಿಂಗ್ ಶರಾವತ್ ಅವರು ಹೇಳಿದ್ರು ಅಂತ ಹೇಳಬೇಕು ಗುರು. ಸಿಂಪಲ್ ಆಗಿ ಹೇಳ್ತೀನಿ ಗುರು, ನಮ್ಮ ಕೋಚ್ ಹೇಳಿದ್ರಪ್ಪ ಅಂದರೆ ಕರ್ನಾಟಕ ಅಂದರೆ ತುಂಬ ಇಷ್ಟ. ಯಾಕಂತಾರೆ ಆರ್ ಸಿ ಬಿಗೆ ವಿರಾಟ್ ಕೊಹ್ಲಿಗೆ ಯಾವ ರೀತಿ ಗೌರವ ಕೊಡ್ತಾರೆ, ಅದೇ ರೀತಿ bengaluru bulls ಮತ್ತು bengaluru bulls ಆಟಗಾರರಿಗೆ ಗೌರವ ಕೊಡ್ತಾರೆ. ಕರ್ನಾಟಕದ ಅಭಿಮಾನಿಗಳು ತುಂಬಾ ಸ್ಪೋರ್ಟ್ಸ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ನಮ್ಮ ಕೋಚ್ ರಣಸಿಂಗ್ ಶರಾವತ್ ಅವರು ಹೇಳಿದ್ರು ಅಂತ ಹೇಳಬೇಕು. ಇದ್ರ ಬಗ್ಗೆ ನೀವೆಂತ ಕಾಣಿಸ್ತಾ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ bengaluru bulls. ಈ ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata bye bye.